ಅಲ್ಲ, ಥ್ರೂಔಟ್ ಸ್ಟೇಟ್ ಇನ್ನೊಂದು ಎರಡು ಮೂರು ತಿಂಗಳು ತಡಿ ತಡೀರಿ. ಯಾಕಂದರೆ ನಾವೀಗ ಆಲ್ಮೋಸ್ಟ್ ಸೆವೆನ್ ಏಯ್ಟ್ ಬಿಲ್ಸ್ ತಂದಿದ್ದೀವಿ. ಅಂದರೆ ಪ್ರಮುಖವಾಗಿ ನಾಲ್ಕು ಬಿಲ್ ತಂದಿದ್ದೇವೆ. ಅದ್ರ ಜೊತೆಗೆ ಆಶಾದೀಪ ಅಂತ ಕಾರ್ಯಕ್ರಮ, ಇವತ್ತು ಸಿನಿ ಬಿಲ್ ಆಗಿರ್ತಕ್ಕಂಥದ್ದು, ಗಿಗ್ ಬಿಲ್ ಆಗಿರ್ತಕ್ಕಂಥದ್ದು, ಟ್ರಾನ್ಸ್ಪೋರ್ಟ್ ಬಿಲ್ ಆಗಿರ್ತಕ್ಕಂಥದ್ದು, ಡೊಮೆಸ್ಟಿಕ್ ಬಿಲ್ ಬರ್ತಕ್ಕಂಥದ್ದು, ಗ್ರ್ಯಾಚ್ಯುಟಿ ಮಿನಿ ಕಂಪಲ್ಸರಿ ಗ್ರ್ಯಾಚ್ಯುಟಿ, ಇವೆಲ್ಲ ಜನಕ್ಕೆ ಕಣ್ಣಿಗೆ ಕಾಣಂಗಿಲ್ಲ. ಈಗ ಮಿನಿಮಮ್ ವೇಜಸ್ ಇಪ್ಪತ್ತ್ಮೂರು ಸಾವಿರಕ್ಕೆ ಮಾಡಿದ್ದೀವಿ. ಸೊ ಇವೆಲ್ಲ ಜನಕ್ಕೆ ಭಾಳ ಕಣ್ಣಿಗೆ ಕಾಣಂಗಿಲ್ಲ, ಆದರೆ ಎಫೆಕ್ಟ್ ಇರ್ತಕ್ಕಂಥದ್ದು ಭಾಳ ಇದೆ. ಇವತ್ತು ಮೆನ್ಸ್ಟ್ರಲ್ ಲೀವ್ ತಂದಿರ್ತಕ್ಕಂಥದ್ದು, ಇಂಥ ಹಲವಾರನ್ನ ಕಳೆದ ಎರಡೂವರೆ ವರ್ಷದಲ್ಲಿ ಭಾಳಷ್ಟು ಪ್ರೋಗ್ರೆಸಿವ್. ಆಮೇಲೆ ನ್ಯೂ ಬಿಲ್ ಇವೆಲ್ಲ ಯಾವ್ದು ಹೊಸ್ದಾಗಿರ್ತಕ್ಕಂಥ ಬಿಲ್ಗಳೆಲ್ಲ ನಾವೇ ಪ್ರಾರಂಭ ಮಾಡಿ ನಾವೇ ಅನುಷ್ಠಾನಕ್ಕೆ ತಂದು ಇವತ್ತು ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಬಿಲ್ಗಳಿದ್ದಾವೆ. ಸೊ ಖಂಡಿತವಾಗ್ಲೂ ನನ್ನ ಇಲಾಖೆಯಲ್ಲಿ ನಾವು ಮಾಡಿರ್ತಕ್ಕಂಥದ್ದು ನನಗೆ ಖುಷಿ ಇದೆ. ಇನ್ನು ಸ್ವಲ್ಪ ಚೇಂಜ್ ಮಾಡಬೇಕು. ಇನ್ನು ಬಹುತೇಕ ಇನ್ನು ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಒಂದು ಕಂಪ್ಲೀಟ್ ಟ್ರಾನ್ಸ್ಪರೆನ್ಸಿ. ಇವತ್ತು ಮೊಬೈಲ್ ಮೆಡಿಕಲ್ ಯೂನಿಟ್ ಮಾಡಿದ್ದೀವಿ, ನೂರು ಮೊಬೈಲ್ ವ್ಯಾನ್ಗಳಿದ್ದಾವೆ. ಅದ್ರ ಜೊತೆಗೆ ಸುಮಾರು ನಲವತ್ತ್ಮೂರು ಅಂಬೇಡ್ಕರ್ ಸೇವಾ ಕೇಂದ್ರಗಳನ್ನ ಪ್ರಾರಂಭ ಮಾಡಿದ್ದೀವಿ. ಆಲ್ಮೋಸ್ಟ್ ಇನ್ನೊಂದು ವಾರ ಹತ್ತು ದಿವಸದಲ್ಲಿ ಅದನ್ನು ಪ್ರಾರಂಭ ಆಗಿಬಿಡುತ್ತೆ. ಕೆಲವು ಜಿಲ್ಲೆಯಲ್ಲಿ ಆಲ್ರೆಡಿ ಪ್ರಾರಂಭ ಆಗಿದೆ. ಇವೆರಡು ಕಾಂಬಿನೇಷನ್ಲಿಂದ ಬಹುತೇಕ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಯಾವುದೇ ವರ್ಕರ್ ಇದ್ದರೆ ಅವ್ನು ಜೆನ್ಯೂನ್ ಇದನ್ನು ಇಲ್ಲೋ, ಅವ್ನು ಯಾರು ಜೆನ್ಯೂನ್ ಇದ್ದಾನೋ ಅವ್ನಿಗೆ ಕರೆಕ್ಟಾಗಿ ನೇರವಾಗಿ ದುಡ್ಡು ಮುಟ್ತಕ್ಕಂಥದ್ದು, ಬೆನಿಫಿಟ್ ಮುಟ್ತಕ್ಕಂಥ ಕೆಲಸ ಖಂಡಿತವಾಗಿ ನಮ್ಮ ಬೋರ್ಡ್ಲಿಂದ ಆಗುತ್ತೆ. ಇನ್ನು ಎರಡೇ ತಿಂಗಳ ಕಾಲಾವಕಾಶದಲ್ಲಿ ಭಾಳಷ್ಟು ಬದಲಾವಣೆ ನೀವು ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಕಾಣ್ಬೋದು.